ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ದಯವಿಟ್ಟು ತ್ರಿವಿಕ್ರಮ್ ಭವ್ಯ ಫ್ಯಾನ್ಸ್ ಯಾರ್ಯಾರಿದ್ದಾರೆ ಈ ವಿಡಿಯೋನ ಕೊನೆ ತನಕ ನೋಡಿ, ನಿಮಗೆ ಒಂದು ಕನ್ಕ್ಲೂಷನಿಗೆ ಬರ್ತೀರಾ, ನಿಮ್ಗೊಂದು ಕ್ಲಿಯಾರಿಟಿ ಸಿಗುತ್ತೆ. ತ್ರಿವ್ಯಾ ತ್ರಿವ್ಯಾ ಅಂದ್ಕೊಂಡು ನೀವೇನು ಆಯಿತಾ ಅಷ್ಟು ಆಯಿತಾ ಅವ್ರನ್ನ ಇಷ್ಟಪಡ್ತಾ ಇದ್ದೀರಲ್ವ, ತ್ರಿವಿಕ್ರಮ್ ಭವ್ಯ ಗೌಡ ಅವರ ಫ್ಯಾನ್ಸ್ ಯಾರಿದ್ದೀರಾ ಅವರಿಗೆ ಇದೊಂದು ಇಂಪಾರ್ಟೆಂಟ್ ವಿಡಿಯೋ. ನಾನು ಬೇಕಾದರೆ ಸುಳ್ಳು ಹೇಳ್ಬಿಟ್ಟು 1000 ವಿಡಿಯೋ ಮಾಡ್ಬೋದು, ದಿನಕ್ಕೊಂದೊಂದು ವಿಡಿಯೋ ಮಾಡ್ಬೋದು ಆಯಿತಾ. ಓಕೆ, ನನಗೇನು ವ್ಯೂಸ್ ಬಂದರೆ ಆಯಿತು, ಲೈಕ್ ಬಂದರೆ ಆಯಿತು ಅಂತೇಳಿ ನಾನು ತುಂಬ ವಿಡಿಯೋಗಳನ್ನ ಮಾಡ್ಬೋದು. ಓಕೆ, ತ್ರಿವಿಕ್ರಮ್ ಭವ್ಯ ಗೌಡ ಮದುವೆ ಆಗ್ತಾರೆ, ಮಕ್ಕಳಾಗುತ್ತೆ ಆಯಿತಾ, ಅವ್ರಿಗೆ ಮಕ್ಕಳಾಗುತ್ತೆ, ಹಂಗೆ ಹಿಂಗೆ ಆಯಿತಾ, ನಾನಾ ಥರದ ವಿಡಿಯೋ ಮಾಡ್ಬೋದು. ಆದರೆ ಪ್ರೇಕ್ಷಕರು ಆಯಿತಾ ನಮಗೆ ಒಂದು ಆಯಿತಾ ನಮ್ಮ ವಿಡಿಯೋನ ನೋಡ್ತಾರೆ ಅಂದರೆ ಅವರಿಗೆ ಆಯಿತಾ ಒಂದು ಸುಳ್ಳಿನ ಇಂಜೆಕ್ಷನ್ ಕೊಟ್ಟು ಆಯಿತಾ ಅವರನ್ನು ಮತ್ತು ಬರ್ಸುವಂತಹ ಕ್ಯಾಂಡಿಡೇಟ್ ನಾನಲ್ಲ, ನಾನಲ್ವೇ ಅಲ್ಲ. ಓಕೆ, ಅಭಿಮಾನಿಗಳಿದ್ದಾರೆ ತ್ರಿವಿಕ್ರಮ್ ಭವ್ಯಗೌಡ ತ್ರಿವ್ಯಾ ಅನ್ನೋ ಒಂದು ಬಾಂಡಿಗೆ ತುಂಬ ಅಭಿಮಾನಿಗಳಿದ್ದಾರೆ. ಓಕೆ, ನಾನು ದಿನಕ್ಕೊಂದೊಂದು ಸುಳ್ಳು ಹೇಳ್ಬಿಟ್ಟು ವಿಡಿಯೋ ಮಾಡೋಣ, ಅವ್ರಿಗೆ ಇಂಜೆಕ್ಟ್ ಮಾಡೋಣ, ಅವ್ರನ್ನ ಟೆಂಪ್ಟ್ ಮಾಡೋಣ ಅನ್ನುವಂತಹ ಪರ್ಸನ್ ನಾನಲ್ಲ. ಯಾಕೆ ಅಂತಂದರೆ ತ್ರಿವಿಕ್ರಮ್ ಭವ್ಯಗೌಡ ಅದೇ ರೀತಿ ತ್ರಿವ್ಯಾ ಫ್ಯಾನ್ಸ್ ಯಾರಿದ್ದೀರಾ ಈ ವಿಡಿಯೋನ ಫುಲ್ ನೋಡಿ ದಯವಿಟ್ಟು, ಇದು ತುಂಬ ಇಂಪಾರ್ಟೆಂಟ್ ವಿಡಿಯೋ. ಓಕೆ, ಯಾಕೆ ನಾನು ಆ ರೀತಿ ಮಾಡಲ್ಲ ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 10ನಲ್ಲಿ ಕಾರ್ತಿಕ್ ಮತ್ತು ನಮ್ಮ ಸಂಗೀತ ಶೃಂಗೇರಿ ಮತ್ತು ಕಾರ್ತಿಕ್ ಅವರಿಬ್ಬರಿಗೆ ಆಯಿತಾ ನಾನು ತುಂಬ ಫ್ಯಾನ್ ಆಗಿದ್ದೆ. ಅಂದರೆ ಈಗ ನೀವು ಹೇಗೆ ತ್ರಿವ್ಯಾ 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 ಅಂತ ಇದ್ದೀರಲ್ವ, ಆವಾಗ ನಾವು ಕೂಡ ಆಯಿತಾ ಕಾರ್ತಿಕ್ ಮಹೇಶ್ ಮತ್ತು ಶೃಂಗೇರಿಯವರಿಗೆ ಆಯಿತಾ ಇದೇ ರೀತಿ ಬಡ್ಕೊಳ್ತಾ ಇದ್ದು ಕಮೆಂಟಲ್ಲಿ. ಆವಾಗ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿರಲಿಲ್ಲ. ಆದರೆ ಬಿಗ್ ಬಾಸ್ 10 ಆಯಿತಾ, ಇವಾಗ ಹೆಂಗೆ ಬಿಗ್ ಬಾಸ್ 11ನಲ್ಲಿ ನೀವು ತ್ರಿವಿಕ್ರಮ್ ಭವ್ಯಗೌಡ ಅವರು ಆಯಿತಾ ಏನೋ ಅವರು ಆಯಿತಾ ಸಸ್ಪೆನ್ಸಾಗಿ ಏನೋ ಲವ್ ಮಾಡ್ತಾ ಇದ್ದಾರೆ, ಅವ್ರ ಮಧ್ಯೆ ಏನೋ ಇದೆ ಆಯಿತಾ, ಅವರು ಮುಚ್ಚಿಡ್ತಾ ಇದ್ದಾರೆ, ಸೀಕ್ರೆಟಾಗಿ ಇಡ್ತಿದ್ದಾರೆ ಅಂತ ನೀವು ಹಿಂಗೆಲ್ಲ ಅವ್ರು ಯಾವುದೇ ಫೋಟೋ ಹಾಕಿದ್ರು ಒಂದಕ್ಕೊಂದು ಲಿಂಕ್ ಮಾಡ್ತೀರಲ್ವ, ನಾವು ಕೂಡ ಅದನ್ನೇ ಮಾಡ್ತಾಯಿದ್ದು. ಸಂಗೀತ ಶೃಂಗೇರಿ ಅವ್ರಿಗೂ ಕಾರ್ತಿಕ್ ಮಹೇಶ್ ಅವರಿಗೂ ಆಯಿತಾ ಬಿಗ್ ಬಾಸ್ ಮುಗಿದ ನಂತರ ನಾವು ಕೂಡ ಆಯಿತಾ ಟ್ರಯಲ್ ಮಾಡಿ ಮಾಡಿ ಆಯಿತಾ ಹ್ಯಾಪಿಯಾಗಿ ಓಕೆ ಏನೋ ನಡೀತಾ ಇದೆ ಹಿಂಗೆ ನೀವು ನಂಬ್ತಿರೋ ಒಂದು ಸೀರಿಯಸ್ ವಿಷಯ. ನಮ್ಮ ಸಂಗೀತ ಶೃಂಗೇರಿ ಒಂದು ನಾಯಿನ ಆಯಿತಾ ಮಾತಾಡಿಸ್ತಾ ಒಂದು ರೀಲ್ ಹಾಕಿದರೆ, ಅದೇ ರೀತಿ ಈ ಕಡೆ ಕಾರ್ತಿಕ್ ಮಹೇಶ್ ಅದೇ ರೀತಿ ಒಂದು ಫೋಟೋ ಹಾಕಿದರೆ ಅದಕ್ಕೆ ಲಿಂಕ್ ಮಾಡೋದು, ಓಕೆ ಏನೋ ನಡೀತಾ ಇದೆ ಅಂದರೆ ಅಷ್ಟು ಕ್ರೇಜಿಯೆಸ್ಟ್ ಫ್ಯಾನ್ ಆಗಿದ್ದು. ಅಂದರೆ ಕಾರ್ತಿಕ್ ಮಹೇಶು ಮತ್ತು ಸಂಗೀತ ಶೃಂಗೇರಿ ಅವರ ಒಂದು ಬಾಂಡಿಂಗಿಗೆ ಅಷ್ಟು ಫಿದಾ ಫಿದಾ ಆಗೋಗ್ಬಿಟ್ಟಿದ್ದು ಆಯಿತಾ. ಎಂಡಲ್ಲಿ ಫಿನಾಲೆ ಟೈಮಲ್ಲಿ ಅವರಿಬ್ಬರ ಮಧ್ಯೆ ತುಂಬ ಭಿನ್ನಾಭಿಪ್ರಾಯಗಳು ಬಂದು ತುಂಬ ಡಿಸ್ಟರ್ಬೆನ್ಸ್ ಬಂತು. ಆದರೂ ಕೂಡ ಅವರಿಬ್ಬರ ಬಾಂಡನ್ನು ಮರೆಯೋಕ್ಕೆ ಆಗಲಿಲ್ಲ. ಅಂದರೆ ಅದನ್ನು ಮರೆಯೋಕ್ಕೆ ನಮಗೆ ಸುಮಾರು ತಿಂಗಳುಗಳೇ ತಗೊಂತು. ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 11 ಸ್ಟಾರ್ಟ್ ಆಗೋ ತನಕ ಅವರಿಬ್ಬರ ಬಾಂಡನ್ನು ನಮಗೆ ಮರೆಯೋಕ್ಕಾಗಲಿಲ್ಲ. ಅದಕ್ಕೆ ನಾನು ಬಿಗ್ ಬಾಸ್ ಕನ್ನಡ ಸೀಸನ್ 11ನಲ್ಲಿ ಈ ಬಾಂಡ್ ಗಿಂಡ್ ಬಗ್ಗೆ ನಾನು ತಲೆನೇ ಕೆಡಿಸ್ಕೊಳಕ್ಕೆ ಹೋಗಲಿಲ್ಲ. ನಾನು ವಿಡಿಯೋ ರಿವ್ಯೂವರ್ ಆಗಿ ನಾನು ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು ಕೂಡ ಬಿಗ್ ಬಾಸ್ ಕನ್ನಡ ಸೀಸನ್ 11ನ ನಾನು ಈ ಬಾಂಡ್ಗಳಿಗೆ ತಲೆನೇ ಕೆಡಿಸ್ಕೊಳಕ್ಕೆ ಹೋಗಲಿಲ್ಲ.
ಯಾಕೆ ಅಂತಂದರೆ ನನಗೆ ಗೊತ್ತು, ಇದೊಂಥರ ಹೆಂಗೆ ಅಂತಂದರೆ ಆಯಿತಾ, ಮತ್ತು ಬರೋ ಇಂಜೆಕ್ಷನ್ ಥರ. ಅದರಲ್ಲೇ ನಾವು ಅದೇ ಗುಂಗಲ್ಲಿರ್ತೀವಿ, ನಿದ್ದೆ ಬರಲ್ಲ, ಕರೆಕ್ಟಾಗಿ ಊಟ ಸೇರಲ್ಲ, ಆಯಿತಾ, ರಾತ್ರಿ ಹೊತ್ತು ನಿದ್ದೆ ಬರಲ್ಲ. ನೋಡಿದ್ದು ಆಯಿತಾ ಶಾರ್ಟ್ಸ್ನೇ ನೋಡಿ ನೋಡಿ ನೋಡಿದ ರೀಲ್ಸ್ನೇ ನೋಡಿ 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 ತಲೆ ಕೆಟ್ಟೋಗಿರುತ್ತೆ. ನೀವು ನಂಬ್ತಿರೋ ಬಿಡ್ತಿರೋ ಆಯಿತಾ, ಸಂಗೀತ ಶೃಂಗೇರಿ ಕಾರ್ತಿಕ್ ಇವರ ಒಂದು ರೀಲ್ಸು ಶಾರ್ಟ್ಸನ್ನು ನೋಡಿದ್ದನ್ನೇ ಒಂದು ಹತ್ತು ಸರಿ ನೋಡ್ತಾ ಇತ್ತು. ಅಂದರೆ ಅಷ್ಟು ತಲೆಗಚ್ಕೊಂಡಿತ್ತು. ಅದರಿಂದ ಹೊರಗಡೆ ಬರೋಕ್ಕೆ ಬಿಗ್ ಬಾಸ್ ಕನ್ನಡ ಸೀಸನ್ 11 ಆಯಿತಾ ಸ್ಟಾರ್ಟ್ ಆದಾಗ ನಾವು ಅದರಿಂದ ಸ್ವಲ್ಪ ಸ್ವಲ್ಪ ಹೊರಗಡೆ ಬಂದು ಆಮೇಲೆ ನಮಗೆ ಅರ್ಥ ಆಯಿತು ರಿಯಾಲಿಟಿ ಏನು, ಬಿಗ್ ಬಾಸ್ ಏನು ಅನ್ನೋದು ನನಗೆ ಅವಾಗ ಅರ್ಥ ಆಯಿತು. ಬಿಗ್ ಬಾಸು ಅನ್ನೋದೇನಿದೆ ಆಯಿತಾ, ಅದರಲ್ಲಿ ಅದು ಈ ಬಿಗ್ ಬಾಸ್ ಜೋಡಿಗಳಂತೇನಿದೆ ಅದಕ್ಕೇನಾದರೂ ನೀವು ಅಡಿಕ್ಟ್ ಆದ್ರಿ, ಆ ಬಿಗ್ ಬಾಸ್ ಜೋಡಿಗಳಿಗೆ ಏನಾದರೂ ನೀವು ಫ್ಯಾನ್ಸ್ ಆದ್ರಿ ಅಂದರೆ ನೀವು ಹುಚ್ಚರಾದ್ರಿ ಅನ್ನೋ ರೀತಿ ಅಷ್ಟು ನಮ್ಮನ್ನು ಅವ್ರನ್ನ ಪ್ರೀತಿಸೋ ಥರ ಮಾಡುತ್ತೆ. ಅಷ್ಟು ಅವ್ರ ಮೇಲೆ ಅಭಿಮಾನ ಪ್ರೀತಿ ಅದು ಅಷ್ಟಿಷ್ಟಲ್ಲ ಆಯಿತಾ. ಯಾವಾಗ ಕಾರ್ತಿಕ್ ಮಹೇಶ್ ಮತ್ತು ಸಂಗೀತ ಶೃಂಗೇರಿ ಬಿಗ್ ಬಾಸ್ ಕನ್ನಡ ಸೀಸನ್ 10ರಿಂದ ಹೊರಗಡೆ ಬಂದಮೇಲೆ ಅವರಿಬ್ಬರು ಮೀಟೇ ಆಗಲಿಲ್ಲ, ಅವರಿಬ್ಬರು ಒಂದು ಫೋಟೋ ಕೂಡ ಹಾಕಲಿಲ್ಲ, ಒಂದು ರೀಲ್ ಕೂಡ ಹಾಕಲಿಲ್ಲ. ಆವಾಗ ನಮಗಾದಂತಹ ನೋವೇನಿದೆ ಅದು ನನ್ನನ್ನು ರಿಯಲೈಸ್ ಮಾಡ್ತು. ಬಿಗ್ ಬಾಸ್ ಜೋಡಿಗಳು ಏನಿದ್ದಾವೆ ಅವು ಬಿಗ್ ಬಾಸ್ ಮನೆಗೆ ಸೀಮಿತ ಅನ್ನೋದು ನನಗೆ ರಿಯಲೈಸ್ ಆಯಿತು. ಅವ್ರ ಮೇಲೆ ನಾವು ಪ್ರೀತಿ ಇಟ್ಟಿದ್ದೀವಾ, ಅವ್ರ ಫೋಟೋಸು ಅವ್ರ ರೀಲ್ಸು ನೋಡಿ ಹ್ಯಾಪಿಯಾಗಿ ಓಕೆ, ಅವ್ರ ಇನ್ಸ್ಟಾಗ್ರಾಮ್ ಅಕೌಂಟ್ಸ್ ಇರ್ತವೆ, ಫೇಸ್ಬುಕ್ ಅಕೌಂಟ್ಸ್ ಇರ್ತವೆ, ಯೂಟ್ಯೂಬ್ ಅಕೌಂಟ್ಸ್ ಇರ್ತವೆ, ನೋಡಬೇಕು, ಖುಷಿ ಪಡಬೇಕಷ್ಟೇ. ಅವ್ರನ್ನ ನಾವು ಡಿಮ್ಯಾಂಡ್ ಮಾಡೋದಿದೆಯಲ್ಲ, ಅವ್ರು ಹಂಗೆ ಇರಬೇಕು ಹಿಂಗೆ ಇರಬೇಕು ಅನ್ನೋದು, ಅದು 100% ಹೇಳ್ತಾ ಇದ್ದೀನಿ, ಅದು ನಡೆಯೋದೇ ಇಲ್ಲ, ನಡೆಯೋದೇ ಇಲ್ಲ. ಈಗ ಟ್ರಿವಿಯಾ ಫ್ಯಾನ್ಸಿಗೆ ಬರ್ತೀನಿ. ಒಬ್ಬರು ಆಯಿತಾ ತುಂಬ ಕಮೆಂಟ್ ಮಾಡಿ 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 ಕೇಳ್ತಾರೆ, ಅಕ್ಕ ಪ್ಲೀಸ್ ಹೇಳಿ ಅಕ್ಕ, ಅವರಿಬ್ಬರು ನಿಜ ಲವ್ ಮಾಡ್ತಾ ಇದ್ದಾರಾ, ಅವ್ರ ಮಧ್ಯೆ ಏನಾದರೂ ಇದೆಯಾ ಹೇಳಿ ಅಕ್ಕ, ನಂಗೆ ನಿದ್ದೆ ಬರ್ತಾ ಇಲ್ಲ, ಊಟ ಸೇರ್ತಾ ಇಲ್ಲ, ನಾನು ಅವ್ರಿಗೆ ಅಷ್ಟು ಕ್ರೇಜಿಯೆಸ್ಟ್ ಫ್ಯಾನ್ ಅಕ್ಕ ಅಂತೇಳಿ ಒಬ್ಬ ಟ್ರಿವಿಯಾ ಫ್ಯಾನ್ಸ್ ಅನ್ನೋರು ಅಷ್ಟು ಕಮೆಂಟ್ ಮಾಡ್ತಾರೆ. ಪ್ಲೀಸ್ ಅಕ್ಕ ಹೇಳಿ ಅಕ್ಕ, ಪ್ಲೀಸ್ ನನಗೆ ನಿದ್ದೆ ಬರ್ತಾ ಇಲ್ಲ ಹೇಳಿ, ಅವ್ರು ಸೀಕ್ರೆಟಾಗಿ ಲವ್ ಮಾಡ್ತಾ ಇದ್ದಾರಾ, ಅವ್ರ ಮಧ್ಯೆ ಏನಾದರೂ ಇದೆಯಾ ಹೇಳಿ ಅಂತ. ನಾನು ಇದನ್ನು ನೋಡಿದಾಗ ನನಗೆ ಏನನ್ಸುತ್ತೆ ಗೊತ್ತಾ, ಅದನ್ನು ನಾನು ಕೂಡ ಅನುಭವಿಸಿದ್ದೀನಿ ಆಯಿತಾ. ಕಾರ್ತಿಕ್ ಮಹೇಶ್ ಸಂಗೀತ ಶೃಂಗೇರಿ ಅವರ ಆ ಒಂದು ಏನು ಬಿಗ್ ಬಾಸು ಅಲ್ಲಿ ಅವರು ನಡ್ಕೊಂಡ ರೀತಿ, ಅವರಿಬ್ಬರ ಒಂದು ಬಾಂಡಿಂಗ್, ಅದನ್ನು ನೋಡಿ ನಾವೆಲ್ಲರೂ ಫಿದಾ ಆಗಿದ್ದು. ಆಮೇಲೆ ಆಮೇಲೆ ನನಗೆ ಅರ್ಥ ಆಯಿತು, ಓಕೆ ನಾವು ಬಿಗ್ ಬಾಸ್ ಜೋಡಿ ಅಂತಂದರೆ ಇಷ್ಟಪಡಬೇಕಷ್ಟೇ, ಅದನ್ನು ನಾವು ಮನಸ್ಸಿಗೆ ಹಾರ್ಟಿಗೆ ತಗೋಬಾರ್ದು ಆಯಿತಾ. ನಾನೊಬ್ಬ ರಿವ್ಯೂಯರ್ ಆಗಿ ಓಕೆ, ನಾನು ನೋಡುವಂತಹ ಪ್ರೇಕ್ಷಕರು ಕೇಳಿದಾಗ, ನಾನು ನೋಡುವಂತಹ ಆಯಿತಾ ಆ ಫ್ಯಾನ್ಸ್ ಕೇಳಿದಾಗ, ನಾವು ಒಂದ್ರ ಬಗ್ಗೆ ವಿಡಿಯೋ ಮಾಡಬೇಕು ಅಂದಾಗ 1000 ವಿಡಿಯೋ ಮಾಡ್ಬೋದು, ಸುಳ್ಳು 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 ಹೇಳಿ 1000 ವಿಡಿಯೋ ಮಾಡ್ಬೋದು. ಬಟ್ ಅದು ನನಗೆ ಫ್ಯಾನ್ಸಿಗೆ ಮೋಸ ಮಾಡ್ದಂಗಾಗುತ್ತೆ, ಅದು ತಪ್ಪು ಆಯಿತಾ, ಅದು ತುಂಬ ತುಂಬಾ ತಪ್ಪು, ಅದು ಮಾಡೋಕ್ಕಾಗಲ್ಲ.
ಆಯಿತಾ? ನನಗೆ ಈಗ ಇದನ್ನೆಲ್ಲ ನೋಡಿದಾಗ ನನಗಂಗೆ ಅನ್ನಿಸ್ತಾ ಇದೆ, ಆಯಿತಾ? ಈಗ ನಾವು ಸಾವಿರ ಮಾಡ್ಬೋದು ವಿಡಿಯೋಗಳನ್ನ, ಓಕೆ, ನಮಗೇನು ವ್ಯೂಸ್ ಬರಲಿ ಅನ್ನೋದಕ್ಕೆ. ನಾನು ಆ ಥರ ಮಾಡಲ್ಲ ನಾನು, ಆಯಿತಾ? ನಾನು ಒಂದು ರಿವ್ಯೂವರ್ ಆಗಿ ನನಗೊಂದು ಪ್ರಿನ್ಸಿಪಲ್ಸ್ ಇದೆ. ಒಬ್ರನ್ನ ಯಾವುದೇ ಕಂಟೆಸ್ಟೆಂಟ್ ಆಗಲಿ ಅವ್ರನ್ನ ವ್ಯೂಸಿಗೋಸ್ಕರನೋ ಆಯಿತಾ ಲೈಕ್ಸಿಗೋಸ್ಕರ ನಾನು ಉಪಯೋಗಿಸ್ಕೊಳಲ್ಲ. ನಾನು ಈಗಲೂ ಹೇಳ್ತಾ ಇದ್ದೀನಿ, ಆಯಿತಾ? ಈಗಲೂ ನಾನು ಹೇಳ್ತಾ ಇದ್ದೀನಿ, ಬಿಗ್ ಬಾಸ್ ಕನ್ನಡ ಸೀಸನ್ 11ನಲ್ಲಿ ಯಾರ್ಯಾರಿದ್ರು ಅವರು ಯಾವುದಾದ್ರೂ ಒಂದು ಒಳ್ಳೆ ಪ್ರಾಜೆಕ್ಟಿಗೆ ಅವರು ಆಯಿತಾ ಅಗ್ರಿಮೆಂಟ್ ಆದರೆ, ಅವರ ಒಂದು ಪ್ರಾಜೆಕ್ಟ್ ಬಗ್ಗೆ ಅಪ್ಡೇಟ್ ಬಂದರೆ ನಾನು ಖಂಡಿತವಾಗೂ ಅವರಿಗೆ ಒಂದು ಆಲ್ the best ಹೇಳಿ ಅವ್ರನ್ನ ಪ್ರಮೋಟ್ ಮಾಡುವಂತಹ ವಿಡಿಯೋನ ನಾನು ಮಾಡೇ ಮಾಡ್ತೀನಿ, ಸರಿನಾ? ಓಕೆ, ತ್ರಿವ್ಯ ಫ್ಯಾನ್ಸ್ ಬಗ್ಗೆ ಈಗ ನಿಮಗೊಂದು ಕ್ಲಿಯಾರಿಟಿ ಕೊಡ್ತೀನಿ. ತ್ರಿವ್ಯ ಫ್ಯಾನ್ಸು ಯಾರೂ ಕೂಡ ಆಯಿತಾ, ದಯವಿಟ್ಟು ಆಯಿತಾ, ನೀವು ಈ ತ್ರಿವ್ಯ ಅನ್ನೋ ಒಂದು ಬಾಂಡಿಂಗ್ ಏನಿದೆ ತುಂಬಾ ಹೋಪ್ಸನ್ನು ಇಟ್ಕೋಬೇಡಿ. ತುಂಬ ಹೋಪ್ಸ್ ಅಂದರೆ ತುಂಬ ಹೋಪ್ಸನ್ನು ಇಟ್ಕೋಬೇಡಿ. ನೀವು ತ್ರಿವಿಕ್ರಮ್ ಅವ್ರನ್ನ ಇಷ್ಟಪಡ್ತೀರಾ ಪಡಿ, ಭವ್ಯಗೌಡವ್ರನ್ನ ಇಷ್ಟಪಡ್ತೀರಾ ಪಡಿ, ಆದರೆ ತ್ರಿವಿಕ್ರಮ್ ಭವ್ಯಗೌಡ ಮಧ್ಯ ಏನೋ ಇದೆ ಆಯಿತಾ, ಅವರು ಸೀಕ್ರೆಟಾಗಿ ಲವ್ ಮಾಡ್ತಾ ಇದ್ದಾರೆ, ಹಾಗೆ ಮಾಡ್ತಿದ್ದಾರೆ, ಈಗ ಮಾಡ್ತಾ ಇದ್ದಾರೆ ಆಯಿತಾ, ಬದನೆಕಾಯಿ ಅನ್ನೋ ರೀತಿ ನೀವು ಕನ್ಸು ಕಟ್ಕೋಬೇಡಿ. ಓಕೆ, ಇದಕ್ಕೆ ಯಾಕೆ ಈ ಒಂದು ಕ್ಲಿಯರಿಟಿ ಕೊಡ್ತೀನಿ ಅಂದರೆ, ನೋಡಿ ಸ್ನೇಹಿತರೆ, ನೀವು ಒಂದು ಅರ್ಥ ಮಾಡ್ಕೊಳ್ಳಿ, ಅದು ಏನೇ ಸೀಕ್ರೆಟ್ ಬಾಂಡಿಂಗ್ ಆಗಿರಲಿ, ಅದು ಏನೇ ಆಗಿರಲಿ ಆಯಿತಾ, ಅವರಿಬ್ಬರೂ ಕೂಡ ಒಂದು ಫೋಟೋ ಹಾಕ್ದ ಲೆವೆಲ್ಲಿಗೆ ಒಂದು ಸೀಕ್ರೆಟ್ ಲವ್ ಇರುತ್ತಾ ಅಂದ್ರೆ ನನಗೆ ಗೊತ್ತಿಲ್ಲ. ಇದು ಸೀಕ್ರೆಟ್ ಲವ್ವಾ ಅಂತ ಕೇಳೋದಾದರೆ ನನ್ನನ್ನು ಆಯಿತಾ, ಒಂದು ಫ್ರೆಂಡ್ಶಿಪ್ ಅನ್ನೋದು ಕೂಡ ಅದನ್ನು ಒಂದು ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ಬೋದು ಆಯಿತಾ. ಅದನ್ನು ಅವ್ರು ಮಾಡ್ತಾ ಇಲ್ಲ. ಅವರಿಗೆ ಲಕ್ಷಾಂತರ ಫ್ಯಾನ್ಸ್ ಇದ್ದಾರೆ, ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಅವರಿಗೆ ಲಕ್ಷಾಂತರ ಫ್ಯಾನ್ಸ್ ಇದ್ದಾರೆ. ದಯವಿಟ್ಟು ಅವ್ರನ್ನ ಆಯಿತಾ, ಅಟ್ಲೀಸ್ಟು ಅವ್ರು ನಿಮ್ಮನ್ನ ಇಷ್ಟು ಸಪೋರ್ಟ್ ಮಾಡಿದ್ದಾರೆ ಅಂದಾಗ ಅವರಿಗೆ ನೀವು ಆಯಿತಾ ಒಂದು ಕೃತಜ್ಞತೆ ಆಗಿರಬೇಕು ಅನ್ನೋದು ನನ್ನ ಒಂದಿದು ಆಯಿತಾ. ಓಕೆ, ತ್ರಿವಿಕ್ರಮ್ ಭವ್ಯಗೌಡ ಬಗ್ಗೆ ಸೀಕ್ರೆಟ್ ಇದೆ, ಅದಿದೆ ಇದಿದೆ ಅಂತಿರಲ್ಲ, ಯಾವುದಾದ್ರೂ ಒಂದು ಕ್ಲೂನ ದಯವಿಟ್ಟು ಕಮೆಂಟ್ ಮಾಡಿ. ಅಕ್ಕ ಹಿಂಗೆ ಹಿಂಗೆ ಅಕ್ಕ, ಹಿಂಗೆ ನಡೀತಾ ಇದೆಯಾ ಅಕ್ಕ, ಈ ಥರ ವಿಷಯ ಅಕ್ಕ, ಹಿಂಗೆ ಅಕ್ಕ ಅಂತೇಳಿ ನೀವು ಕಮೆಂಟ್ ಮಾಡಿ, ನಾನು ಒಪ್ಕೊಂತೀನಿ, ಸರಿಯಾ? ಅದಲ್ಲದೆ ಯಾವುದೇ ಒಬ್ಬ ಫ್ರೆಂಡ್ ಆದರೂ ಎಂಥ ಬ್ಯುಸಿ ಇದ್ದರೂ ಕೂಡ ಒಂದು ಫ್ರೆಂಡ್ಶಿಪ್ನ ಮೇಂಟೈನ್ ಮಾಡೇ ಮಾಡ್ತಾರೆ. ಒಂದು ಫ್ರೆಂಡ್ಶಿಪ್ ಬೇಡ ಅಂದಾಗ ಮಾತ್ರ ಅವಾಯ್ಡ್ ಮಾಡೋದು. ಇಲ್ಲಿ ನೋಡಿ, ತ್ರಿವಿಕ್ರಮ್ ಆಗಲಿ ಭವ್ಯಗೌಡ ಆಗಲಿ ಅವ್ರು ತುಂಬ ಕ್ಲಿಯರ್ ಆಗಿದ್ದಾರೆ, ನಮ್ಮ ಬಾಂಡಿಂಗ್ ಇಷ್ಟೇ, ನಮ್ಮ ಫ್ರೆಂಡ್ಶಿಪ್ ಇಷ್ಟೇ, ಅದಕ್ಕೂ ಮೀರಿ ಇನ್ನೇನೂ ಇಲ್ಲ. ತುಂಬ ಜನ ತ್ರಿವಿಕ್ರಮ್ ಅವರು ಆಯಿತಾ ಭವ್ಯಗೌಡನಿಗೆ ಏನೋ ಪ್ರಪೋಸ್ ಮಾಡಿದ್ರು, ತ್ರಿವಿಕ್ರಮ್ ಅವರು ಭವ್ಯಗೌಡನಿಗೆ ಬಿಗ್ ಬಾಸ್ ಮನೇಲಿ ಪ್ರಪೋಸ್ ಮಾಡಿದ್ರು, ಅದು ಹಾಗಾದರೆ ಸುಳ್ಳ? ಸ್ನೇಹಿತರೆ, ಈಗಲೂ ಕೂಡ ನಾನು ಹೇಳ್ತಾ ಇದ್ದೀನಿ, ಆ ಪ್ರಪೋಸ್ ಅನ್ನೋ ಒಂದು ವಿಷಯ ಏನಿದೆ ನಮಗೆ ತೋರಿಸಿರೋದು ಆಯಿತಾ ಸ್ವಲ್ಪ ಒಂದು 4 minutes video, 4 minutes video. ಆದರೆ ಅದರ ಪೂರ್ತಿ ಕಾನ್ವರ್ಸೇಷನ್ ಏನಿದೆ ಅದು ಯಾವುದನ್ನು ಕೂಡ ಬಿಗ್ ಬಾಸ್ ನಮಗೆ ತೋರಿಸಿಲ್ಲ. ಬಿಗ್ ಬಾಸ್ ಒಂದು ಎಡವಟ್ಟು ಮಾಡ್ತಾರೆ ಪ್ರತಿ ಸರಿ ಸೀಸನ್ಗಳು ನಡೆದಾಗ ಈ ಥರ ಜೋಡಿಗಳನ್ನ ಹೈಲೈಟ್ ಮಾಡ್ತಾರೆ. ಕೊನೆಗೆ ಆಯಿತಾ ಅವ್ರು ಬಿಗ್ ಬಾಸ್ ಮುಗಿಸ್ತಾರೆ, ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಆದರೆ ಆ ಜೋಡಿಗಳನ್ನ ಪ್ರೀತಿಸಂಥ ಫ್ಯಾನ್ಸ್ಗಳಿಗೆ ಅವ್ರ ತಲೆಕೆಟ್ಟು ನಿಮಾನ್ಸಿ ಸೇರ್ಕೋಬೇಕು. ಅವ್ರಿಗೊಂದು ಕ್ಲಿಯರಿಟಿನೇ ಸಿಗಲ್ಲ ಕೊನೆ ತನಕ, ಕೊನೆ ತನಕ ಕ್ಲಿಯರಿಟಿನೇ ಸಿಗಲ್ಲ. ಈಗ ತ್ರಿವ್ಯಾ ಫ್ಯಾನ್ಸಿಗೆ ಕ್ಲಿಯರಿಟಿ ಯಾವಾಗ ಸಿಗುತ್ತೆ ಗೊತ್ತಾ? ಬಿಗ್ ಬಾಸ್ 12 ಸ್ಟಾರ್ಟ್ ಆಗುತ್ತೆ ನೋಡಿ, ಆಗ ಅವ್ರು ಆ ಬಿಗ್ ಬಾಸ್ 12 ನೋಡೋಕೆ ಸ್ಟಾರ್ಟ್ ಮಾಡ್ತಾರೆ ನೋಡಿ, ಆವಾಗ ಇದನ್ನ ಪಕ್ಕಕ್ಕಿಡ್ತಾರೆ. ಅಲ್ಲಿ ತನಕ ಪಾಪ ಅವ್ರಿಗೊಂದು ಕ್ಲಿಯರಿಟಿನೇ ಸಿಗಲ್ಲ. ನಾನು ಈಗಲೂ ಹೇಳ್ತಾ ಇದ್ದೀನಿ, ತ್ರಿವಿಕ್ರಮ್ ಭವ್ಯಗೌಡ ಮನ್ಸು ಮಾಡಿದ್ದಿದ್ರೆ ಈ ಒಂದು ಟ್ರೆಂಡಿಂಗನ್ನು, ಈ ಒಂದು ಹೈಪನ್ನು ನೆಕ್ಸ್ಟ್ ಲೆವೆಲಿಗೆ ತಗೊಂಡೋಗ್ಬೋದಿತ್ತು. ಇವರಿಗೆ ಸಿಕ್ಕಂತಹ ಹೈಪು ಟ್ರೆಂಡಿಂಗು ಆಯಿತಾ, ಕಾರ್ತಿಕ್ ಮಹೇಶ್ ಮತ್ತು ಸಂಗೀತ ಶೃಂಗೇರಿಗೆ ಸಿಕ್ಕಂಥ ಹೈಪು ಮತ್ತು ಟ್ರೆಂಡಿಂಗು ಬೇರೆ ಯಾರಿಗೂ ಸಿಕ್ಕಿಲ್ಲ. ಅಷ್ಟು ಟ್ರೆಂಡಿಂಗ್ ಆಗಿದ್ರು ಆಯಿತಾ. ನಿಮ್ಗೆಲ್ಲರಿಗೂ ಗೊತ್ತು ಆಯಿತಾ, ನಮ್ಮ ಸಂಗೀತ ಶೃಂಗೇರಿ ಮತ್ತು ಕಾರ್ತಿಕ್ ಅವ್ರ ಬಾಂಡಿಗೆ ಹೆಂಗೆ ಕ್ರೇಜ್ ಅಂದರೆ ಅಷ್ಟು ಕ್ರೇಜು ನಮ್ಮ ತ್ರಿವ್ಯಾ ಒಂದು ಜೋಡಿಗೂ ಕೂಡ ಸಿಕ್ಕಿತ್ತು. ಆದರೆ ಇಲ್ಲಿ ಏನಾಯಿತು ಅಂತಂದರೆ ನೋಡಿ, ಒಂದು ಕ್ಲಿಯರ್ ಆಯಿತಾ ವಿಷನ್ ನನಗೆ ಕರೆಕ್ಟಾಗಿ ಕಾಣಿಸ್ತು ನೋಡಿ. ತ್ರಿವಿಕ್ರಮ್ ಅವರು ಎಷ್ಟು ಬ್ರಿಲಿಯಂಟ್ ಇದ್ದಾರೆ, ಎಷ್ಟು ಶಾರ್ಪ್ ಮೈಂಡೆಡ್ ತ್ರಿವಿಕ್ರಮ್ ಅನ್ನೋದಕ್ಕೆ. ಅವರು ಬಿಗ್ ಬಾಸ್ ಮನೆಯಿಂದ ಬಂದ ತಕ್ಷಣವೇ ಅವರು ರ್ಯಾಪಿಡ್ ರಶ್ಮಿ ಒಂದು ಇಂಟರ್ವ್ಯೂ ಕೊಡ್ತಾರೆ, ನನಗೆ ಅದರಲ್ಲೇ ಗೊತ್ತಾಯಿತು ತ್ರಿವಿಕ್ರಮು ತುಂಬಾ ಆಯಿತಾ ಬುದ್ಧಿವಂತ ಮನುಷ್ಯ, ತುಂಬಾ ಆಯಿತಾ ಈ ಒಂದು ಸಮಾಜದಲ್ಲಿ ಹೇಗೆ ಬದುಕಬೇಕು, ಸಂಬಂಧಗಳನ್ನ ಎಲ್ಲಿ ಬೆಳೆಸ್ಕೋಬೇಕು, ಎಲ್ಲಿ ಕಟ್ ಮಾಡಬೇಕು, ಎಲ್ಲವೂ ಕೂಡ ತ್ರಿವಿಕ್ರಮ್ ಅವ್ರಿಗೆ ಗೊತ್ತಿದೆ ಆಯಿತಾ. ನೋಡಿ, ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ತಕ್ಷಣವೇ ಅವರು ಒಂದು ಇದಕ್ಕೆ ಕಮಿಟ್ ಆದರು ಸೀರಿಯಲ್ಲಿಗೆ. ಓಕೆ, ಅವ್ರು ನಿನ್ನ ಮುಂದೆ ನೋಡಿ ಏಪ್ರಿಲ್ 14ನೇ ತಾರೀಕು ಮುದ್ದು ಸೊಸೆ ಸೀರಿಯಲ್ಲು ಬರಕ್ಕೆ ಪ್ರಾರಂಭ ಆಗುತ್ತೆ, ಬರುತ್ತೆ. ನಿನ್ನ ಆ ಒಂದು ಸೀರಿಯಲ್ನ ಹೀರೋ ಆಗಿರುವಂಥ ತ್ರಿವಿಕ್ರಮು ಮತ್ತು ಹೀರೋಯಿನ್ ಆಗಿರುವಂತಹ ಆ ಹುಡುಗಿ ಅವರಿಬ್ಬರದೇನೆ ನಿನ್ನ ಒಂದು ಟ್ರೆಂಡ್ ಸ್ಟಾರ್ಟ್ ಆಗುತ್ತೆ. ಆಗ ಈ ತ್ರಿವ್ಯಾ ಅನ್ನೋದು ಆಟೋಮೆಟಿಕ್ಕಾಗಿ ಸೈಡಿಗೆ ಬರುತ್ತೆ. ನಾನು ಅದಕ್ಕೆ ಹೇಳ್ತಾ ಇದ್ದೀನಿ. ಅದೇ ರೀತಿ ಭವ್ಯಗೌಡ ಅವರಿಗೆ ಒಂದು ಒಳ್ಳೆ ಯಾವ್ದಾದ್ರು ಒಂದು ಪ್ರಾಜೆಕ್ಟ್ ಸಿಕ್ಕಿ ಅವ್ರು ಯಾವ್ದಾದ್ರು ಒಂದು ಪ್ರಾಜೆಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಆದರೆ ಇದು ಕಂಟಿನ್ಯೂ ಅವ್ರವ್ರ ಪಾಡಿಗೆ ಅವ್ರವ್ರು ಆಗ್ತಾರೆ. ನಾನು ಹೇಳೋದೇನು ಗೊತ್ತಾ, ತ್ರಿವ್ಯಾ ಫ್ಯಾನ್ಸಿಗೆ ಇಷ್ಟೇ ಹೇಳೋದು, ತ್ರಿವಿಕ್ರಮ್ ಭವ್ಯಗೌಡ ಅವ್ರನ್ನ ಒಂದು ಫ್ರೆಂಡ್ಸ್ ಆಗಿ ಆಯಿತಾ ಅವರ ಪ್ರಾಜೆಕ್ಟ್ಗಳಿಗೆ ಸಪೋರ್ಟ್ ಮಾಡಿ. ಅವರ ಪ್ರಾಜೆಕ್ಟ್ ಬರ್ತಾವ, ಈಗ ಮುದ್ದು ಸೊಸೆ ಬಂದಿದೆಯಾ ಸಪೋರ್ಟ್ ಮಾಡ್ತಿದ್ದೀರಾ ಮಾಡಿರ. ಅದೇ ರೀತಿ ಭವ್ಯಗೌಡರಿಗೆ ಯಾವುದಾದ್ರೂ ಒಂದು ಒಳ್ಳೆ ಪ್ರಾಜೆಕ್ಟ್ ಬಂದರೆ ಅವರಿಗೆ ಸಪೋರ್ಟ್ ಮಾಡಿ. ಅದು ಬಿಟ್ಟು ಈ ತ್ರಿವ್ಯಾ ತ್ರಿವ್ಯಾ ಅನ್ನೋ ಬಾಂಡಿಂಗ್ ಇದೆಯಲ್ಲ, ಇದನ್ನು ತುಂಬ ಮನಸ್ಸಿಗೆ ಹಚ್ಕೋಬೇಡಿ, ತುಂಬ ಮನಸ್ಸಿಗೆ ನನಗೆ ಅವ್ರ ಪಾಪ ಅಕ್ಕ ನಿದ್ದೆ ಬರ್ತಾ ಇಲ್ಲ ಅಕ್ಕ, ಊಟ ಸೇರ್ತಾ ಇಲ್ಲ, ನಿಜನಾ ಅವರಿಬ್ಬರು ಲವ್ ಮಾಡ್ತಾ ಇರೋದು, ನಿಜನಾ ಅವರಿಬ್ಬರು ಸೀಕ್ರೆಟಾಗಿ ಇಟ್ಟಿದ್ದಾರೆ, ನನಗೆ ನಂಬಕ್ಕಾಗ್ತಾ ಇಲ್ಲ ಅಕ್ಕ, ಪ್ಲೀಸ್ ಹೇಳಿ ಅಕ್ಕ ಅಂದಾಗ ನನಗೆ ನಾನು ಏನಂತ ಹೇಳಿ, ಈಗ ನಾನು ಸುಳ್ಳು ಸುಳ್ಳು ಹೇಳ್ಬಿಡೋದು, ಹೌದು ಅವರಿಬ್ಬರು ಕಮಿಟ್ ಆಗಿದ್ದಾರೆ ಹಾಗೆ ಹೀಗೆ ಅಂತ ಆಯಿತಾ, ಹಂಗೆ ಹೇಳೋಕ್ಕಾಗಲ್ಲ. ಅದು ಹೆಂಗೆ ಹೇಳ್ತೀರ ಹಂಗೆ? ನಾನು ಈಗಲೂ ಹೇಳ್ತಾ ಇದ್ದೀನಿ, ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಅವರ ಒಂದು ಫ್ರೆಂಡ್ಶಿಪ್ ಏನಿದೆ ಅದನ್ನಷ್ಟೇ ಸಪೋರ್ಟ್ ಮಾಡಿ.
ಆಯಿತಾ? ಓಕೆ, ಅವರಿಬ್ಬರ ಮಧ್ಯ ಏನಾದರೂ ಇದೆಯಾ ಅನ್ನೋದಕ್ಕೆ ಇಲ್ಲಿ ಇನ್ನೇನೇನೋ ನ್ಯೂಸ್ಗಳು ಓಡಾಡ್ತಾ ಇದ್ದಾವೆ, ಅವೆಲ್ಲವನ್ನು ಹೇಳಿದಾಗ ನೀವು ಬೇಜಾರಾಗ್ತೀರ, ಆಯಿತಾ? ನಾನು ಈಗಲೂ ಹೇಳ್ತಿರೋದು ಅಷ್ಟೇ, ತ್ರಿವಿಕ್ರಮ್ ಲೈಫು ಪರ್ಸ್ನಲ್ ಲೈಫು ಬೇರೆ, ಭವ್ಯ ಗೌಡ ಅವರ ಪರ್ಸ್ನಲ್ ಲೈಫು ಬೇರೆ. ಇಲ್ಲಿ ಇವೆರಡನ್ನು ತ್ಯಾಪೆ ಹಚ್ಚುವ ಕೆಲಸನ ಮಾಡೋಕ್ಕೆ ಹೋಗ್ಬೇಡಿ. ನೀವು ತ್ಯಾಪೆ ಹಚ್ಚುವ ಕೆಲಸ ಮಾಡಿದಷ್ಟು ಕೂಡ ಪಾಪ ಈ ತ್ರಿವ್ಯ ಫ್ಯಾನ್ಸಿಗೆ ನೋವಾಗುತ್ತೆ ಮನಸ್ಸಿಗೆ, ಆಯಿತಾ? ಯಾಕೆ ಅಂತಂದರೆ ಇಲ್ಲಿ ಎಲ್ಲವೂ ಅಷ್ಟೇ, ಸುಳ್ಳನ್ನ ಜನ ಬೇಗ ನಂಬ್ತಾರೆ. ಈಗ ಓಕೆ, ನನಗೆ ಹೆಂಗೋ ಫ್ಯಾನ್ಸ್ ಇದ್ದಾರಪ್ಪ, ಆಯಿತಾ, ತ್ರಿವಿಕ್ರಮ್ ತ್ರಿವ್ಯ ಫ್ಯಾನ್ಸ್ ಇದ್ದಾರೆ, ನಾನು ಏನೋ ಒಂದು ಸುಳ್ಳು ಹೇಳ್ಬಿಟ್ರೆ ಅವ್ರು ನಂಬಿಡ್ತಾರೆ. ನಾನು ಹಂಗೆ ಮಾಡೋಕ್ಕೋಗಲ್ಲ ನಾನು. ಯಾಕೆಂದರೆ ನಾನೊಂದು ಬಿಗ್ ಬಾಸ್ ರಿವ್ಯೂವರು, ನಾನು ಬಿಗ್ ಬಾಸ್ ರಿವ್ಯೂವರು ಅಂತಂದಮೇಲೆ ನನಗೆ ಈ ಇದನ್ನೇ ನಾನು ಸುಳ್ಳು ಸುಳ್ಳು ಹೇಳಿದರೆ ನಾಳೆ ಬಿಗ್ ಬಾಸ್ ಸ್ಟಾರ್ಟ್ ಆದಾಗ ಮತ್ತೆ ನಾನು ಏನು ಹೇಳಿದ್ರು ಕೂಡ ನಂಬಲ್ಲ. ನಾನೇ ಇವಾಗ ತ್ರಿಮೋಕ್ಷಿ ಅಂತೇಳಿ ನಾನು ಬಿಗ್ ಬಾಸಲ್ಲಿ ಇದ್ದಾಗ ಹೇಳ್ತಾ ಇದ್ದೆ, ವಿಡಿಯೋ ಮಾಡ್ತಾಯಿದ್ರು, ಓಕೆ ತುಂಬ ಚೆನ್ನಾಗಿದೆ ಅವರಿಬ್ಬರದು ಒಂದು ಫ್ರೆಂಡ್ಶಿಪ್ ಚೆನ್ನಾಗಿದೆ ಅಂತಿದ್ದೆ. ಬಿಗ್ ಬಾಸಿಂದ ಬಂದ ತಕ್ಷಣನೇ ನಾನು ಆ ವಿಷಯನೇ ಬಿಟ್ಬಿಟ್ಟೆ ನಾನು. ಯಾಕೆ ಅಂತಂದರೆ ಇಷ್ಟೇ, ಸುಳ್ಳಿಗೆ ನಾವು ತುಂಬ ಬೂಸ್ಟ್ ಮಾಡಿದಷ್ಟು, ಗ್ಲೋ ಹೊಡೆದಷ್ಟು ಆ ಸುಳ್ಳನ್ನು ನಂಬುವ ಫ್ಯಾನ್ಸ್ ಏನಿರ್ತಾರೆ ಅವ್ರು ನಂಬ್ತಾ ಇರ್ತಾರೆ. ಕೊನೆಗೊಂದಿನ ಅದು ಸುಳ್ಳು ಅಂತ ಗೊತ್ತಾದಾಗ ಅವರೇ ಕ್ಯಾಕರ್ಸ್ ನಮ್ಮ ಕುಗಿತಾರೆ, ಸರಿನಾ? ಅದು ಬೇಡ. ನಾನು ಈಗಲೂ ಹೇಳ್ತಾ ಇರೋದಷ್ಟೇ, ತ್ರಿವ್ಯ ಫ್ಯಾನ್ಸಿಗೆ ನೀವು ಇಂಡಿವಿಜುವಲಾಗಿ ಸಪೋರ್ಟ್ ಮಾಡ್ತೀರಾ, ತ್ರಿವಿಕ್ರಮ್ ಭವ್ಯಗೌಡನ ಸಪೋರ್ಟ್ ಮಾಡಿ. ಬಟ್ ಇವರಿಬ್ಬರು ಮುಂದೆ ಏನೋ ಇವ್ರ ಮಧ್ಯ ನಡೀತಾ ಇದೆ, ಆಯಿತಾ, ಎಂತೇಳಿ ಸೋಕಾಳ್ ಲವ್ವ ಎಂತ ನನಗೆ ತುಂಬ ಜನ ನನಗೆ ಕಮೆಂಟಲ್ಲಿ ಇಲ್ಲ ಅವರಿಬ್ಬರು ಸೀಕ್ರೆಟಾಗಿ ಲವ್ ಮಾಡ್ತಾ ಇದ್ದಾರೆ, ಆಗ ಮಾಡ್ತಾರೆ. ನಾನು ಈಗಲೂ ಹೇಳ್ತಾ ಇದ್ದೀನಿ, ಅದಕ್ಕೆ ಏನಾದರೂ ಒಂದು ಕ್ಲೂ ಹೇಳಿ ಮತ್ತೆ ನೋಡೋಣ. ಈಗಲೂ ಕಮೆಂಟ್ ಮಾಡಿ, ನಿಮ್ಗೆ ಆ ಥರ ಕ್ಲೂ ಇದ್ದರೆ ಕಮೆಂಟ್ ಮಾಡಿ. ತ್ರಿವಿಕ್ರಮ್ ಅವರಿಗೆ ಆಯಿತಾ, ಭವ್ಯ ಬರ್ಡೇಗೆ ಅವ್ರ ಜೊತೆಲಿದ್ದ ಸಾವಿರಾರು ಫೋಟೋಗಳಿತ್ತು, ಒಂದು ಫೋಟೋನ ಪೋಸ್ಟ್ ಮಾಡಿ ಆಯಿತಾ ಒಂದು ವಿಶಸ್ ತಿಳಿಸ್ಬೋದಿತ್ತು. ಬಟ್ ಅವ್ರು ಜಸ್ಟ್ ಸ್ಟೋರಿ ಹಾಕಿ ಸುಮ್ಮನೆ ಆದರು. ಭವ್ಯ ಗೌಡ ಯಾರ್ಯಾರ್ದೋ ಫೋಟೋ ಹಾಕ್ತಾರೆ, ತ್ರಿವಿಕ್ರಮ್ ಅವ್ರದ್ದು ಹಾಕ್ಬೋದು, ಅವ್ರು ಹಾಕಲ್ಲ. ಇಷ್ಟೇ. ಅಂದರೆ ಇಲ್ಲಿ ತುಂಬ ಕ್ಲಿಯರ್ ಆಗಿದ್ದಾರೆ ತ್ರಿವಿಕ್ರಮ್ ಮತ್ತು ಭವ್ಯಗೌಡ, ತುಂಬ ಕ್ಲಿಯರ್ ಆಗಿದ್ದಾರೆ. ಅವರವರ ದಾರಿಯಲ್ಲಿ ಅವರು ಸೂಪರ್ ಆಗಿದ್ದಾರೆ, ಆಯಿತಾ? ಅವರ ದಾರಿಲಿ ಅವ್ರು ಸೂಪರ್ ಆಗಿದ್ದಾರೆ. ಇದಕ್ಕೋಸ್ಕರನೇ ನಮ್ಮ ತ್ರಿವಿಕ್ರಮ್ ಅವರು ತುಂಬ ಚೆನ್ನಾಗಿ ಬುದ್ಧಿ ಉಪಯೋಗಿಸಿ ಇದೆಲ್ಲ ಬೇಡವೇ ಬೇಡ, ಈ ಮೆಸ್ ಮಾಡ್ಕೊಳೋದೇ ಬೇಡ ನಾನು, ಆಯಿತಾ, ಈ ಒಂದು ಏನಿದೆ ಈ ಬಿಗ್ ಬಾಸಿಂದು ಅಲ್ಲಿಗೆ ಬಿಟ್ಬಿಡೋಣ, ನಮ್ಮ ಜೀವನ ನಾವು ನೋಡ್ಕೊಳ್ಳೋಣ ಅಂತ ಬಂದ ತಕ್ಷಣನೇ ಅವ್ರು ಯಾಕೆ ಹೇಳಿ ಒಂದು ಸೀರಿಯಲಿಗೆ ಕಮಿಟ್ ಆದ್ರು ಅವ್ರು ಅದಕ್ಕೆ is very very clever and intelligent man. ಅವ್ರು ಸೂಪರಾಗಿ ಅವ್ರು ಈಗ ನೋಡಿ, ತ್ರಿವಿಕ್ರಮ್ ಅಂದರೆ ಮುದ್ದು ಸೊಸೆ ಸೀರಿಯಲ್ಲು, ಓಕೆ, ಮುದ್ದು ಸೊಸೆ ಸೀರಿಯಲ್ಲು ಇನ್ನು ಬರುತ್ತೆ ಇನ್ನೊಂದು ವಾರದಲ್ಲಿ, ಓಕೆ ನೋಡೋಣ. ಅವ್ರು ಅವ್ರ ದಾರಿನ ಕ್ಲಿಯರ್ ಮಾಡ್ಕೊಂಡ್ಬಿಟ್ರು. ತ್ರಿವಿಕ್ರಮು ಅವ್ರ ದಾರಿನ ತುಂಬ ಕ್ಲಿಯರ್ ಮಾಡ್ಕೊಂಡ್ರು ಅವರು. ಇದಕ್ಕೆ ಹೇಳೋದು ಬುದ್ಧಿವಂತಿಕೆ ಅಂತ. ಈಗ ನೋಡಿ, ಭವ್ಯಗೌಡನ್ಗೆ ಯಾವುದಾದ್ರೂ ಒಂದು ಪ್ರಾಜೆಕ್ಟ್ ಬರುತ್ತಾ ಅಂತ ನೋಡೋದಾದರೆ ಸದ್ಯಕ್ಕೆ ಯಾವುದೂ ಪ್ರಾಜೆಕ್ಟ್ ಇಲ್ಲ. ನನಗೆ ಬಂದಂತಹ ಒಂದು ವಿಷಯ ಏನಪ್ಪ ಅಂತಂದರೆ, ಕಲರ್ಸ್ ಕನ್ನಡ ವಾಹಿನಿಯವರಿಗೆ ಬಿಗ್ ಬಾಸ್ ಮುಗಿದ ನಂತರ ಬಿಗ್ ಬಾಸಲ್ಲಿದ್ದಂತಹ 17 ಕಂಟೆಸ್ಟೆಂಟ್ಗಳು ಕೂಡ ಒಂದು ಅಗ್ರಿಮೆಂಟ್ ಇರುತ್ತೆ ಅವರಿಗೆ. ಏನಪ್ಪ ಅಗ್ರಿಮೆಂಟು ಅಂದರೆ, ಬಿಗ್ ಬಾಸ್ ಮುಗಿದ ನಂತರ ಕಲರ್ಸ್ ಕನ್ನಡ ವಾಹಿನಿಗೆ ಯಾವುದಾದರೂ ಒಂದು ಶೋನ ಮಾಡಿಕೊಡ್ಬೇಕು, ಇಲ್ಲ ಯಾವುದಾದ್ರೂ ಒಂದು ಸೀರಿಯಲಲ್ಲಿ ಆ್ಯಕ್ಟ್ ಮಾಡಬೇಕು, ಏನೋ ಆದರೂ ಒಂದನ್ನು ನಮ್ಮ ಕಲರ್ಸ್ ಕನ್ನಡ ವಾಹಿನಿಯವರಿಗೆ ಅವರು ಮಾಡಿಕೊಡ್ಬೇಕು ಅನ್ನೋ ಒಂದು ಅಗ್ರಿಮೆಂಟ್ ಇರುತ್ತೆ. ಅದು ಅವ್ರು ಇವತ್ತು ಕರಿಬೋದು, ನೀನು ಒಂದು ವರ್ಷ ಬಿಟ್ಟು ಕರಿಬೋದು, ಇನ್ನು 2 ವರ್ಷ ಬಿಟ್ಟು ಕರಿಬೋದು. ಅವರು ಅವಾಗ ಬಂದು ಆ ಅಗ್ರಿಮೆಂಟಲ್ಲಿ ಏನಿರುತ್ತೆ ಆ ರೀತಿ ಅವ್ರು ಒಂದು ಶೋನ ಮಾಡಿಕೊಡ್ಬೇಕು. ಅದು ಯಾವ ಕಂಟೆಸ್ಟೆಂಟ್ ಆದ್ರೂ ಅದು ಪ್ರತಿ ಸರಿ ಕೂಡ ಆಗಿರುತ್ತೆ. ಬಿಗ್ ಬಾಸ್ ಮಾಡಬೇಕಾದ್ರೆ ಒಂದು ಲಾಯರ್ನಿಟ್ಟು ಆ ಕಂಟೆಸ್ಟೆಂಟು ಒಂದು ಅಗ್ರಿಮೆಂಟ್ ಮಾಡ್ಕೊಳ್ತಾರೆ. ಅಂದರೆ ಕಲರ್ಸ್ ಕನ್ನಡ ವಾಹಿನಿ ಅದೇ ರೀತಿ ಬಿಗ್ ಬಾಸಿಗೆ. ಅಂದರೆ ಬಿಗ್ ಬಾಸ್ ಮುಗಿದ ನಂತರವೂ ಕೂಡ ಒಂದು ಶೋನ ನಾವು ಕಲರ್ಸ್ ಕನ್ನಡ ವಾಹಿನಿಗೆ ಮಾಡಿಕೊಡ್ತೀವಿ. ಅದು ಸೀರಿಯಲ್ಲೋ, ಅದು ಯಾವ್ದಾರ ಶೋನೋ, ವೀಕ್ಲಿ ಶೋನೋ ಯಾವುದಾದ್ರೂ ಆಗಿರ್ಬೋದು, ಅದೊಂದು ಅಗ್ರಿಮೆಂಟ್ ಇರುತ್ತೆ. ಹಾಗಾಗಿ ಕಲರ್ಸ್ ಕನ್ನಡ ವಾಹಿನಿಯವರು ಅದು ಮೋಕ್ಷಿತಾಗಾಗಿರ್ಬೋದು, ಭವ್ಯಗೌಡನ್ಗಾಗಿರ್ಬೋದು ಒಂದು ಶೋ ಕೊಡ್ತಾರೆ. ಬಟ್ ಅದು ಯಾವಾಗ ಅಂತ ಗೊತ್ತಿಲ್ಲ. ಅದು ಸೀರಿಯಲ್ಲೋ ಅದು ಶೋನೋ, ಅದು ಇವತ್ತು ಕೊಡ್ಬೋದು, ಇನ್ನೊಂದು ವರ್ಷ ಆಗ್ಬೋದು, ಯಾವಾಗ ಬೇಕಾದರೂ ಆಗ್ಬೋದು, ಗೊತ್ತಿಲ್ಲ. ಹಾಗಾಗೇನೆ ತ್ರಿವಿಕ್ರಮ್ ಅವರು ತುಂಬ ಇಂಟೆಲಿಜೆಂಟಿಂದ ಅವರು ಆ ಸೀರಿಯಲ್ ಕಮಿಟ್ ಆಗಿದ್ದು. ತ್ರಿವ್ಯ ಫ್ಯಾನ್ಸಿಗೆ ನಾನು ಈಗಲೂ ಹೇಳೋದಷ್ಟೇ, ನಿಮಗೆ ಇಂಥ ವಿಷಯದ ಮೇಲೆ ಅನುಮಾನ ಇದೆ ನಮಗೆ, ಇದ್ರ ಬಗ್ಗೆ ವಿಡಿಯೋ ಮಾಡಿದ್ರೆ ನಾನು ಖಂಡಿತವಾಗೂ ಮಾಡ್ತೀನಿ, ಕಮೆಂಟ್ ಹಾಕಿ. ನಿಮಗೆ ಧೈರ್ಯ ಇದ್ದರೆ ಇಂಥ ವಿಷಯ ನಮಗೆ ಯಾಕೋ ಒಂಥರ ನಮಗೆ ಇಲ್ಲ ಅವರಿಬ್ಬರ ಮಧ್ಯೆ ಏನೋ ಅನ್ನಿಸ್ತಾ ಇದೆ ಅನ್ನೋದಾದರೆ ಕಮೆಂಟ್ ಮಾಡಿ. ಎಲ್ಲವೂ ಕೂಡ ಸ್ನೇಹಿತರೆ, ಈಗಲೂ ಹೇಳ್ತಾ ಇದ್ದೀನಿ, ಎಲ್ಲವೂ ಕೂಡ ಆಯಿತಾ ಬಿಗ್ ಬಾಸಿಗೆ ಮಾತ್ರವೇ ಸೀಮಿತ. ಬಿಗ್ ಬಾಸಿಂದ ಬಂದ ನಂತರ ಆಯಿತಾ ಎಲ್ಲವೂ ಕೂಡ ಅವರವರ ಇಚ್ಛೆಗೆ ಬಿಟ್ಟಂತೆ, ಅವ್ರು ಹೇಗೆ ಹಾಗೆ, ಅವರ ಜೀವನ ಅವ್ರು ಹೇಗೆ ರೂಪಿಸ್ಕೊಂತಾರೆ ಹಾಗೆ ಆಯಿತಾ. ಯಾಕೆಂದರೆ ಈಗ ಬಿಗ್ ಬಾಸ್ ಕನ್ನಡ ಸೀಸನ್ 11 ಮುಗೀತು, ಓಕೆ ನಮ್ಗೆ ಯಾಕಪ್ಪ ಅಂತ ಹೇಳ್ಬಿಟ್ಟು ನಾವು ಸುಮ್ಮನೆ ಆಗ್ಬೋದು. ಆದರೆ ಕಮೆಂಟ್ ಮಾಡಿ ಆಯಿತಾ ಫ್ಯಾನ್ಸ್ ಕೇಳಿದಾಗ ನಾವು ಅದ್ರ ಬಗ್ಗೆ ಒಂದು ಕ್ಲಿಯಾರಿಟಿ ಕೊಡಬೇಕು. ಅದು ನಮ್ಮ ರಿವ್ಯೂಯರ್ ಆದ ನಮ್ಮ ಧರ್ಮ. ಯಾಕೆ ಅಂತಂದರೆ ನಾನು ಬಿಗ್ ಬಾಸ್ ಕನ್ನಡ ಸೀಸನ್ 11 ಒಂದು ತಪ್ಪು ಮಾಡಿದ್ದೀನಿ. ಏನು ಗೊತ್ತಾ ಒಂದು ತಪ್ಪು? ಒಂದು ಸೈಡಾಗಿದ್ದಿದ್ದು ಆಯಿತಾ, ಒಂದು ಸೈಡಾಗಿದ್ದಿದ್ದು ನಾನು ಮಾಡಿದಂತಹ ತಪ್ಪು. ಬಿಗ್ ಬಾಸ್ 12 ಈಗಲೂ ಹೇಳ್ತಾ ಇದ್ದೀನಿ, ಬಿಗ್ ಬಾಸ್ 12 ರಿವ್ಯೂ ಏನಿದೆ ಆಯಿತಾ, ನೇರ ದಿಟ್ಟ ನಿರಂತರ, ಯಾರ ಫೇವರಿಸಮ್ಮು ಕೂಡ ಇಲ್ಲ ಆಯಿತಾ. ಈಗಲೇ ನಾನು ಹೇಳ್ತಾ ಇದ್ದೀನಿ, ತ್ರಿವ್ಯಾ ಫ್ಯಾನ್ಸ್ ನಾನು ಹೇಳಿದ್ದೀವಿ, ಏನಾದರೂ ಬೇಜಾರಾಗಿದ್ದರೆ ದಯವಿಟ್ಟು ಆಯಿತಾ ಕ್ಷಮಿಸಿ, ನನಗೆ ನಿಮ್ಮನ್ನು ನೋವು ಮಾಡಬೇಕು ಅಂತ ಏನಿಲ್ಲ.
ನನಗೆ ನಿಮ್ಮ ಮೇಲೆ ಪ್ರೀತಿ ಇದೆ, ಅಭಿಮಾನ ಇದೆ. ನಾನು ಹೇಳೋದೇನು ಗೊತ್ತಾ, ತ್ರಿವಿಕ್ರಮ್ ಭವ್ಯಗೌಡನ ಪ್ರೀತಿ ಮಾಡಿ, ಆದರೆ ಬ್ಲೈಂಡಾಗಿ ಆಯಿತಾ ಪ್ರೀತಿ ಮಾಡಬೇಡಿ. ಪ್ರೀತಿ ಮಾಡಿ, ಬ್ಲೈಂಡಾಗಿ ಮಾಡಬೇಡಿ. ಸಪ್ರೇಟಾಗಿ ತ್ರಿವಿಕ್ರಮನ್ನ ತ್ರಿವಿಕ್ರಮ್ ಪಾಡಿಗೆ, ಭವ್ಯಗೌಡನ ಭವ್ಯಗೌಡ ಪಾಡಿಗೆ ನೀವು ಪ್ರೀತಿ ಮಾಡಿ. ಈ ತ್ರಿವಿಯ ಅನ್ನೋ ಒಂದು ಬಾಂಡಿಂಗ್ ಏನಿದೆ ಇದು ಜಸ್ಟ್ ಒಂದು ಆಯಿತಾ ಬಿಗ್ ಬಾಸ್ ಇಂದ ಬಂದಾದ ನಂತರ ಬಿಗ್ ಬಾಸಲ್ಲಿ ಇದ್ದಾಗ ಎರಡಕ್ಕೂ ಹೋಲಿಸಿದ್ರೆ ಯಾವುದಕ್ಕೂ ಟ್ರಾಲಿ ಆಗ್ತಾ ಇಲ್ಲ. ಈ ತ್ರಿವ್ಯ ಅನ್ನೋ ಬಾಂಡ್ ಏನಿದೆ, ಬಿಗ್ ಬಾಸ್ ಮನೇಲಿ ಇದ್ದಂತಹ ಬಾಂಡು ಬಿಗ್ ಬಾಸ್ ಮುಗಿದ ನಂತರ ಈಗಿರುವ ಬಾಂಡಿಗೂ ಒಂದಕ್ಕೊಂದು ಲಿಂಕ್ ಆಗ್ತಾ ಇಲ್ಲ. ಹಾಗಾಗಿ ನಿಮಗೆ ಬಿಟ್ಟಿದ್ದು, ನಾನು ಇದ್ರ ಬಗ್ಗೆ ಜಾಸ್ತಿ ಹೇಳಲ್ಲ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.